ಈ ದಿನದ ವೇದಿಕೆಯಲ್ಲಿ ನಮ್ಮನ್ನು ಅನುಗ್ರಹಿಸಲಿಕ್ಕೆ ಉಪಸ್ಥಿತರಿರತಕ್ಕಂಥ ಪರಮಪೂಜ್ಯ ಶ್ರೀಪಾದಂಗಳವರಿಗೆ ಭಕ್ತಿಪೂರ್ವಕವಾಗಿ ನಮಿಸಿ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಆ, ಪೂಜ್ಯ ಶ್ರೀಪಾದರ ಪಿತೃಪಾದರು ಉದಯಾಚಾರ್ಯ ಸರಳತಾಯ ಸರಳತಾಯ ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ವೇದಿಕೆಗೆ ಬರಬೇಕು. ಅವರನ್ನು ಕೂಡ ನಾನು ನಮಿಸಿ ವೇದಿಕೆಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ರಾಯಚೂರು ಬಡಾವಣೆಯ ವಿವಿಧ ಬಡಾವಣೆಗಳಿಂದ ಅತ್ಯಂತ ಉತ್ಸಾಹದಿಂದ ವೇಳೆಯಾದರೂ ಕೂಡ ಅತ್ಯಂತ ಶ್ರದ್ಧಾಭಕ್ತಿಯಿಂದ ತಾವೆಲ್ಲರೂ ಕೂಡ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಿ. ತಮಗೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಜೋರಾದ ಕರ್ತಾಳಗಳ ಮುಖೇನ ನಾವು ಧನ್ಯವಾದಗಳನ್ನ ಸಮಿತಿಯ ಪರವಾಗಿ ತಮಗೆಲ್ಲರಿಗೂ ಕೂಡ ತಿಳಿಯ ಬಯಸ್ತಾ ಇದ್ದೇವೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಆರಕ್ಷಕ ಸಿಬ್ಬಂದಿಯವರು ಕೂಡ ನಮಗೆ ಎಲ್ಲ ರೀತಿಯ ಸಹಾಯ ಸಹಕಾರವನ್ನು ನೀಡಿದ್ದಾರೆ. ಅವರಿಗೂ ಕೂಡ ಅನಂತ ಧನ್ಯವಾದಗಳನ್ನು ಸಮಿತಿಯ ಪರವಾಗಿ ಸಲ್ಲಿಸ್ತಾ ಇದ್ದೇನೆ. ಈ ಒಂದು ಮಧ್ವಾಚಾರ್ಯರ ಭಾವಚಿತ್ರದ ಮೆರವಣಿಗೆ ಅಂತ ನಾವು ಇಟ್ಕೊಂಡಾಗ ಪ್ರಾರಂಭದಲ್ಲಿ ಇದೆಲ್ಲರೂ ಯುವಕರಿಂದನೇ ಸಂಗ್ರಹವಾಗಿ ಮಾಡಬೇಕು ಅಂತಕ್ಕಂತಹದ್ದು ಒಂದು ಪರಿಕಲ್ಪನೆಯನ್ನ ಮಾಡಿಕೊಂಡು ಕಾರ್ಯಕ್ರಮ ಪ್ರವೃತ್ತರಾದಾಗ ಹಂತ ಹಂತವಾಗಿ ದೇಣಿಗೆಗಳು ಬರ್ತಾ ಹೋಯಿತು. ಏಕೆಂದ್ರೆ ಈ ಉತ್ಸವ ನಮ್ಮದಲ್ಲ, ವಾಯುದೇವರ ಅವತಾರ. ಆದ್ದರಿಂದ ಅವರೇ ನಿಂತು ಹರಿವಾಯು ಗುರುಗಳಲ್ಲಿ ಎಲ್ಲರಿಗೂ ಭಕ್ತಿಯನ್ನು ನೀಡಿ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಅಪರೋಕ್ಷವಾಗಿ ಎಲ್ಲ ರೀತಿಯಿಂದ ಸಹಾಯ ಸಹಕಾರಗಳನ್ನು ನೀಡಿದಂಥ ಎಲ್ಲ ದಾನಿಗಳಿಗೂ ಕೂಡ ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ. ನಾಳೆ ಶ್ರೀಮನ್ ಮಧ್ವನವರಾತ್ರಿಯ ಪರ್ವಕಾಲ ಪುಣ್ಯಕಾಲದ ನಿಮಿತ್ತ ಬೆಳಗ್ಗೆ ಏಳುವರೆ ಗಂಟೆ ಕೋಟೆಯ ಕೋಟೆಯ ವಿವಿಧ ಬೀದಿಗಳಲ್ಲಿ ಮಧ್ವಾಚಾರ್ಯರ ಭಾವಚಿತ್ರದ ಮೆರವಣಿಗೆ ಪಲ್ಲಕ್ಕಿ ಉತ್ಸವ ಇರ್ತದೆ. ಒಮ್ಮೆ ಎಂಟುವರೆಗೆ ಪವಮಾನ ಹೋಮ ಪ್ರಾರಂಭವಾಗ್ತದೆ. ಒಂಬತ್ತು ಗಂಟೆಗೆ ಪರಮಪೂಜ್ಯ ಶ್ರೀಪಾದಂಗಳವರಿಂದ ಪೂರ್ಣಾಹುತಿ ನಡೀತದೆ. ಹತ್ತು ಗಂಟೆಗೆ ಶ್ರೀಪಾದಂಗಳವರಿಂದ ಸಂಸ್ಥಾನ ಪೂಜೆಯನ್ನು ಆಯೋಜಿಸಲಾಗಿದೆ. ಆ ಹತ್ತರ ಸಂಸ್ಥಾನ ಪೂಜೆಯ ನಂತರ ಪೂಜ್ಯ ಆಚಾರ್ಯರು ಹಾಗೂ ಶ್ರೀಪಾದಂಗಳವರಿಂದ ಅನುಗ್ರಹ ಸಂದೇಶ ಇರ್ತದೆ. ತದನಂತರದಲ್ಲಿ ಎಲ್ಲರಿಗೂ ಕೂಡ ತೀರ್ಥ ಪ್ರಸಾದದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕಾಗಿ ನಾನು ಸಮಿತಿಯ ಪರವಾಗಿ ತಮ್ಮೆಲ್ಲರನ್ನ ಕೂಡ ನಾಳೆಯ ಕಾರ್ಯಕ್ರಮಕ್ಕೆ ನಾನು ಆಹ್ವಾನಿಸ್ತಾ ಇದ್ದೇನೆ. ನಾಳೆಯ ನಮ್ಮ ಮಧ್ವ ಸಿದ್ಧಾಂತದ ಪ್ರತಿಷ್ಠಾಪನಾಚಾರ್ಯರು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದರ ಪರ್ವಕಾಲದ ದಿನದಂದು ನಾವೆಲ್ಲರೂ ಕೂಡ ಶ್ರೀಪಾದಂಗಳವರ ಪರಮಪೂಜ್ಯ ಶ್ರೀಪಾದಂಗಳವರ ಅನುಗ್ರಹ ಸಂದೇಶದಲ್ಲಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಭಾಗವಹಿಸಿ ಕೃತಾರ್ಥರಾಗೋಣ ಅಂಥೇಳಿ ಮತ್ತೊಮ್ಮೆ ತಮಗೆಲ್ಲರಿಗೂ ಕೂಡ ನಾನು ವಿನಂತಿಯನ್ನು ಮಾಡ್ತಾ ಈ ಕಾರ್ಯಕ್ರಮಕ್ಕೆ ಈ ಉತ್ಸವವನ್ನು ಅತ್ಯಂತ ಯಶಸ್ವಿಗೊಳಿಸಿರ್ತಕ್ಕಂಥ ಅನೇಕರಿಗೂ ಕೂಡ ನಾನು ಮತ್ತೊಮ್ಮೆ ಸಾದರ ಅಭಿಮಾನಪೂರ್ವಕವಾಗಿ ಅನಂತ ಅನಂತ ಕೋಟಿ ಧನ್ಯವಾದಗಳನ್ನು ನಾನು ಸಮರ್ಪಣೆ ಮಾಡ್ತಾ ಇದ್ದೇನೆ.
ಹಾಂ ಹೇಗೆ ಅಂದರೆ ಶ್ರೀಪಾದಂಗಳವರು ನಾನು ನಿನ್ನೆನೆ ಹೇಳಿದಾಗೆ ಆ ಬಾಲರಾಮನನ್ನೇ ನಾವು ಮೆರೆಸ್ಕೊಂಡು ಬಂದ್ವಿ ಅಂತಕ್ಕಂಥ ಅನುಭೂತಿ ನಮ್ಮದಾಗಿತ್ತು. ವೇಳೆಯಾದರೂ ಕೂಡ ಅತ್ಯಂತ ತಾಳ್ಮೆಯಿಂದ ಶ್ರೀಪಾದಂಗಳವರು ಕೂಡ ಆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಅವರಿಗೂ ಮತ್ತೊಮ್ಮೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ಆ ಶ್ರೀಪಾದಂಗಳವರಿಂದ ಅನುಗ್ರಹ ಸಂದೇಶ ಇರ್ತದೆ. ಕೆಲವೇ ನಿಮಿಷಗಳಲ್ಲಿ ನಮ್ಮ ಉದಯಾಚಾರ್ಯ ಸರಳತ್ತಾಯರು ಒಳ್ಳೆ ಪಂಡಿತರು ಇವತ್ತು ತಂತ್ರಸಾರದ ಕುರಿತಾದ ಒಂದು ಪ್ರವಚನ ಇತ್ತು. ನಾಳೆ ಅದನ್ನು ಮುಂದುವರಿಸ್ತಾರೆ ಆಚಾರ್ಯರು. ಸಂಕ್ಷಿಪ್ತವಾಗಿ ಅವರ ಒಂದು ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿ ಅವರಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ.
ಜಯತ್ಯಬ್ಜ ಭವೇಶೇಂದ್ರ ವಂದಿತಃ ಕಮಲಾಪತಿ ಅನಂತ ವಿಭವಾನಂದ ಶಕ್ತಿಜ್ಞಾನಾದಿ ಸದ್ಗುಣ. ತಂತ್ರಸಾರದ ಶ್ಲೋಕ ಇದು. ತಂತ್ರಸಾರ ಅಂತ ಕೇಳಿದರೆ ಪಂಚರಾತ್ರ ಆಗಮ ನಮ್ಮಲ್ಲಿ ಏಳನ್ನು ಮೂಲ ಗ್ರಂಥ ಅಂತ ಕರೆದ್ರು. ಅದರಲ್ಲಿ ಮೂಲ ಯಾವುದು ಕೇಳಿದರೆ ಪಂಚರಾತ್ರ ಆಗಮವೂ ಒಂದು ಮೂಲ. ಅಷ್ಟೆಲ್ಲ ದೊಡ್ಡದು ನಮಗೆ ಓದಲಿಕ್ಕೆ ಸಾಧ್ಯ ಇಲ್ಲ. ಶತಕೋಟಯ ಪಂಚರಾತ್ರ ಅಂತ ಹೇಳಿದರು. ಅದಕ್ಕೇನು ಮಾಡಿದ್ರೆ ಕೇಳಿದ್ರೆ ಅದರ ಜಿಷ್ಟನ್ನು, ಸಾರವನ್ನು ತೆಗೆದುಕೊಟ್ರು. ಅದು ಪಂಚತಂತ್ರ, ಇದು ಪಂಚರಾತ್ರ ಆಗಮದ, ಅದಕ್ಕೆ ವಿಷ್ಣುದಿತೆ ತಂತ್ರಸಾರ ಕೊಟ್ಟರು. ಅಂದ್ರೆ ತಂತ್ರಸಾರ ಎನ್ನುವಂಥದ್ದು ಅದರದ್ದು ತತ್ವ ಮಾತ್ರ, ಅದರದ್ದು ತಿರುಳು. ಮತ್ತೆ ಅಷ್ಟೆಲ್ಲ ಓದ್ಲಿಕ್ಕೂ ನಮಗೆ ಟೈಮ್ ಇಲ್ಲ. ಈಗ ಅದನ್ನು ಕೇಳಲಿಕ್ಕೂ ಹೊತ್ತಲ್ಲ, ಯಾಕೆ ಕೇಳಿದ್ರೆ ರಾತ್ರಿ ಆಯಿತು. ಅದು ಮಾತ್ರ ಅಲ್ಲ, ಇಷ್ಟರವರೆಗೆ ಕುಣಿದು ಕುಪ್ಪಳಿಸಿಕೊಂಡು ಬಂದದ್ದು. ಕೂತ್ರೆ ಸಾಕಪ್ಪ ಅಬ್ಬಬ್ಬ ಅಂತ ಆಗಿದೆ. ಹಾಗಾಗಿ ನಿದ್ದೆ ಮಾಡುವವರಿಗೆ ನಾವು ಮುಕ್ತ ಅವಕಾಶವನ್ನು ಕೊಡ್ತಾ ಇದ್ದೇವೆ. ಖಂಡಿತ ನಿದ್ರೆ ಮಾಡಬಹುದು. ಎಚ್ಚರ ಇದ್ದವರು ಎಚ್ಚರ ಇದ್ದುಕೊಂಡು ಇದನ್ನು ಕೇಳಬಹುದು. ಹಾಗಾದ್ರೆ ತಂತ್ರಸಾರದಲ್ಲಿ ಏನ್ ಹೇಳ್ತಾರೆ ಕೇಳಿದ್ರೆ ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಅಂತ. ಅದನ್ನು ಇವತ್ತು ನೀವು ತೋರಿಸಿಕೊಟ್ಟಿದ್ದೀರಿ ಈ ರಾಯಚೂರಿನಲ್ಲಿ. ರಾಯಚೂರಿನಲ್ಲಿ ಇಂತಹ ಒಂದು ವೈಭವದ ಒಂದು ಮೆರವಣಿಗೆ ಇದು ಆರಂಭ, ಅಂತ್ಯ ಅಲ್ಲ. ಎಲ್ಲಿಗೆ ಆರಂಭ ಅಂತ ಕೇಳಿದ್ರೆ ಕೃಷ್ಣನ ಪರ್ಯಾಯೋತ್ಸವ ಏನೊಂದು ಉಂಟು, ಇಪ್ಪತ್ತಾರು ಮತ್ತೆ ಇಪ್ಪತ್ತೇಳು ಕಾಲದಲ್ಲಿ ನಡೀಲಿಕ್ಕೆ ಉಂಟು ಶಿರೂರು ಪರ್ಯಾಯ. ಅದರದ್ದು ಒಂದು ಸ್ಯಾಂಪಲ್ ಝಲಕ್ ಅದು ಇವತ್ತು ನಾವು ರಾಯಚೂರಿನಲ್ಲಿ ಕಂಡಿದ್ದೇವೆ. ಅಂತಹ ವಿಠ್ಠಲ ದೇವರನ್ನು ಬಹಳ ವೈಭವದಿಂದ ಇಲ್ಲಿ ಬರಮಾಡಿಕೊಂಡಿದ್ದೀರಿ. ನಿಮಗೆ ಎಲ್ಲ ಖುಷಿಯಾಗಿದ ಇಲ್ವಾ ಗೊತ್ತಿಲ್ಲ, ಮತ್ತೆ ಯಾರಿಗೆ ಖುಷಿಯಾಗಿದೆ ಗೊತ್ತಾ? ಪ್ರಾಣದೇವರಿಗೆ ಖುಷಿಯಾಗಿದೆ. ಮುಂಗುಲಿ ಪ್ರಾಣದೇವರು ನಿತ್ಯ ಇಲ್ಲಿಕೊಂದು ಏನೊಂದು ಅನುಷ್ಠಾನ ಮಾಡ್ತಾ ತಾವು ಶಿಲಾರೂಪದಲ್ಲಿ ಇದ್ರೂ ಅವರಿಗೆ ವಿಠ್ಠಲನ ದರ್ಶನ ಆಗಿದೆ. ಇವತ್ತು ವಿಠ್ಠಲನೆಯನ್ನು ಕರ್ಕೊಂಡು ಬಂದು ಪ್ರಾಣದೇವರಿಗೆ ತೋರಿಸಿದ್ದಿಂದ ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತ ಮಸ್ತಕಾಂಜಲಿ ಅಂತ. ಎಲ್ಲಿ ರಾಮನಾಮ ಸ್ಮರಣೆ ಆಗತ್ತೋ ಅಲ್ಲೆಲ್ಲ ಪ್ರಾಣದೇವರು ಇರ್ತಾರೆ. ಅಲ್ರಿ ವಿಠಲ ಕೃಷ್ಣ ಅಲ್ವಾ ಅಂತ ಕೇಳಿದ್ರೆ ಕೃಷ್ಣನೂ ಒಂದೇ, ರಾಮನೂ ಒಂದೇ. ನಿಮಗೆ ಅರ್ಥ ಆಯ್ತೋ ಇಲ್ವೋ, ಪ್ರಾಣಿಗಳಿಗೆ ಅರ್ಥ ಆಗಿದೆ, ಕರಡಿಗೆ ಅರ್ಥ ಆಗಿದೆ, ಜಾಂಬವಂತ ಕಂಡಿದ್ದಾನೆ. ಹಾಗಾಗಿ ನಾವು ಕೂಡ ರಾಮನನ್ನು ಕೃಷ್ಣನಲ್ಲಿ, ಕೃಷ್ಣನನ್ನು ರಾಮನಲ್ಲಿ ಕಾಣಬೇಕು. ಅದಕ್ಕೋಸ್ಕರ ಇವತ್ತು ಪ್ರಾಣದೇವರ ಸನ್ನಿಧಾನದಲ್ಲಿ ವಿಠಲ ಬಂದು ತಾನು ಕೂತಿದ್ದಾನೆ. ಆದ್ದರಿಂದ ಅಂತಹ ಪ್ರಾಣದೇವರ ವಿಶೇಷ ಅನುಗ್ರಹ ನಮಗೆ ನಿಮಗೆ ಎಲ್ರಿಗೂ ಆಗಲಿ. ಹನುಮ ಭೀಮ ಮಧ್ವ ಅಂತ. ಹಾಗಾಗಿ ಅಂತಹ ಭೀಮಸೇನ ತಾನು ಆ ಈ ಒಂದು ತೋರಿದಂತಹ ಒಂದು ಪರಾಕ್ರಮ, ತಾನು ಎರಡು ಕೈಗಳನ್ನು ಮೇಲೆತ್ತಿಕೊಂಡು ಹರಿ ಸರ್ವೋತ್ತಮ ಅಂತ ಹೇಳಿದ, ಅದೆಲ್ಲ ನೀವು ತೋರಿಸಿಕೊಟ್ರಿ. ಇನ್ನೊಂದು ಏನು ಕೇಳಿದ್ರೆ, ಇವತ್ತು ನೋಡಿ ಸೂರ್ಯ, ಇನ್ನೊಂದು ನಾವು, ನಮ್ಮ ನೆರಳು. ಈ ಸೂರ್ಯ ಅಂದ್ರೆ ಏನು ಕೇಳಿದ್ರೆ ಭಗವಂತ. ಆಮೇಲೆ ನಾವು ಇದ್ದೇವೆ, ನಮ್ಮೊಟ್ಟಿಗೆ ನೆರಳು ಬರುತ್ತೆ. ನಾವು ಏನು ಮಾಡ್ತೇವೆ ಕೇಳಿದ್ರೆ, ಸೂರ್ಯನಿಗೆ ಬೆನ್ನು ಅದು ಬೇಕು ಇದು ಬೇಕು ಅಂತ ಎಲ್ಲ ಬೇಕು ಅಂತ ನೆರಳನ್ನು ಹಿಡಿಲಿಕ್ಕೆ ಹೋಗ್ತೇವೆ. ಏನಾಗತ್ತೆ? ನೆರಳು ಮುಂದೆ ಮುಂದೆ ಹೋಗತ್ತೆ ಹೊರತು ನೆರಳನ್ನು ಹಿಡಿಲಿಕ್ಕೆ ಆಗ್ಲಿಲ್ಲ. ಮತ್ತೇನು ಮಾಡ್ತೇವೆ ಕೇಳಿದ್ರೆ, ಇದು ಬೇಡಪ್ಪ ನೆರಳು, ಭಗವಂತ ಸೂರ್ಯನಾರಾಯಣ ಅವನನ್ನು ಪಡೆಯುವ ಅಂತ ತಿರುಗಿ ನೀವೆಲ್ಲಿಯಾದ್ರೂ ಹೋಯ್ತು ಅಂತಾದ್ರೆ ಆ ನೆರಳು ನಿಮ್ಮನ್ನು ಹಿಂಬಾಲಿಸಿಕೊಂಡು ಬರುತ್ತೆ. ಹಾಗಾದ್ರೆ ಇವತ್ತು ನಾವು ಭಗವಂತ ಬೇಕು ಅಂತ ಹೊರಟ್ರೆ ನಮಗೆ ಸುಖ ಶಾಂತಿ ನೆಮ್ಮದಿ ಎಲ್ಲವೂ ತನ್ನಿಂತಾನೇ ಬರುತ್ತೆ. ನಾವು ಅದೇ ಬೇಕು ಅಂತ ಭಗವಂತನನ್ನು ಬಿಟ್ಟರೆ ನಮಗೇನು ದೊರಕೋದಿಲ್ಲ. ಅದನ್ನೆಲ್ಲ ತೋರಿಸಿಕೊಟ್ರಿ. ಎಷ್ಟು ಕೆಲಸ ಇತ್ತು, ಏನೆಲ್ಲ ವ್ಯವಹಾರಗಳಿತ್ತು, ಎಲ್ಲ ಬಿಟ್ಟು ಕೂಡ ಆ ಭಗವಂತನ ಸೇವೆ ಅಂತ ಬಂದು ಕುಣಿದು ಕುಪ್ಪಳಿಸಿಕೊಂಡು ಬಂದದ್ರಿಂದ ಆ ಪ್ರಾಣದೇವರು, ವಿಶೇಷವಾದಂತಹ ರಾಮದೇವರು, ರಾಮರಾಜ್ಯ, ಹಾಗೆ ಆ ಕೃಷ್ಣದೇವರು, ವಿಠ್ಠಲ ದೇವರು ನಿಮಗೆಲ್ಲ ಅನುಗ್ರಹ ಮಾಡಲಿ. ಅಂತಹ ಒಂದು ರಾಯಚೂರಿನದ್ದು ಶಿರೂರು ಮಠಕ್ಕೆ ಒಂದು ಬಹಳಷ್ಟು ಐತಿಹಾಸಿಕವಾದ ಒಂದು ಬಾಂಧವ್ಯ ಇದೆ. ಎಷ್ಟೋ ಜನರಿಗೆ ಇದು ಗೊತ್ತಿರಬಹುದು, ಗೊತ್ತಿಲ್ಲದೆ ಇರಬಹುದು. ಶಿರೂರು ಮಠದಲ್ಲಿ ಬಂದಂತ ಒಬ್ಬರು ಯತಿಗಳು ಲಕ್ಷ್ಮೀರಮಣ ತೀರ್ಥರು ಅಂತ. ಅವರು ಏನು ಮಾಡಿದ್ರು ಕೇಳಿದ್ರೆ, ಪರ್ಯಾಯ ಸಂಚಾರಕ್ಕೆ ಪೂರ್ವಭಾವವಾಗಿ ಹೀಗೆ ಬರ್ತಾ ಇದ್ರು. ಬಂದಾಗ ರಾಯಚೂರಿನಲ್ಲಿ ಅವರು ಸ್ಟೇ ಮಾಡಿದ್ರು. ಮಾಡಿದಲ್ಲಿ ಅವರಿಗೆ ಸ್ವಪ್ನ ಬಿತ್ತು. ಏನು ಕೇಳಿದ್ರೆ, ಈ ಭಾಗದಿಂದ ನಿಮಗೊಬ್ಬರು ಗೃಹಸ್ಥರು ಬರ್ತಾರೆ, ಅವರು ಸನ್ಯಾಸ ದೀಕ್ಷೆಯನ್ನು ಕೇಳ್ತಾರೆ, ಅವರಿಗೆ ಕೊಟ್ಟು ಬಿಡಿ ಅಂತ ಹೇಳಿ. ಉಡುಪಿಯಲ್ಲಿ ಬಾಲಸನ್ಯಾಸ ಮಾತ್ರ ಇದೆ, ಆದ್ರೆ ಈ ಭಾಗದಿಂದ ಬರ್ತಾರೆ, ಅವರಿಗೆ ಕೊಡಿ ಅಂತ ಹೇಳಿದ್ರು. ಅತ್ತ ಕಡೆಯಿಂದ ಅವರಿಗೂ ಕೂಡ ಸ್ವಪ್ನ ಬಿತ್ತು, ಇವತ್ತು ರಾಯಚೂರಿಗೆ ನೀವು ಹೋಗಿ, ಆ ಹೋದಾಗ ನಿಮಗೆ ಅಲ್ಲಿರುವಂತಹ ಒಬ್ಬರು ಯತಿಗಳು ಸಿರ್ತಾರೆ, ಅವರು ನಿಮಗೆ ದೀಕ್ಷಾ ಕೊಡ್ತಾರೆ ಅಂತ ಹುಡುಕಿಕೊಂಡು ಬಂದಾಗ ಈ ಲಕ್ಷ್ಮೀರಮಣ ತೀರ್ಥರನ್ನು ಭೇಟಿ ಮಾಡ್ತಾರೆ. ಭೇಟಿ ಮಾಡಿದ ಬಳಿಕ ಆಶ್ರಮವನ್ನು ತೆಕ್ಕೊಳ್ತಾರೆ. ಆಶ್ರಮ ತೆಕ್ಕೊಂಡವರಿಗೆ ಹೆಸರು ಬರುವಂಥದ್ದು ಮಾಧವ ತೀರ್ಥರು ಅಂತ. ಇವತ್ತೇನೊಂದು ಕಾಣ್ವ ಮಠ ಅಂತ ಇದೆ, ಆ ದ್ವೈತ ಸಿದ್ಧಾಂತದ ಪ್ರಚಾರ ಇದೆ, ಅದು ಹುಟ್ಟಿಕೊಂಡದ್ದು ಎಲ್ಲಿ ಕೇಳಿದ್ರೆ ಇದೇ ರಾಯಚೂರಿನಲ್ಲಿ. ಇವರು ಏನು ಹೇಳಿದ್ರು ಕೇಳಿದ್ರೆ, ಇಲ್ಲಿ ಅಲ್ಲ, ನಮ್ದು ಪರ್ಯಾಯ ಇದೆ, ಅಲ್ಲಿಗೆ ಬನ್ನಿ, ಅಲ್ಲೇ ದೀಕ್ಷೆ ಕೊಡ್ತೇವೆ ಅಂತೇಳಿ ಉಡುಪಿಯಲ್ಲಿ ಅವರಿಗೆ ದೀಕ್ಷೆ ಕೊಟ್ಟರು. ಹೀಗೆ ಒಂದು ಮಾಧ್ವ ದೀಕ್ಷೆ ಪಡೆದಂತಹ ಒಂದು ಊರು ಯಾವುದು ಕೇಳಿದ್ರೆ ಅದು ರಾಯಚೂರು. ಅದನ್ನು ನೀವು ಉಳಿಸಿಕೊಂಡಿದ್ದೀರಿ. ಇದರಿಂದ ನಮಿಗೂ ಕೂಡ ಹೆಮ್ಮೆ ಏನು ಕೇಳಿದ್ರೆ, ಇಡೀ ಜಗತ್ತಿನಲ್ಲಿ ನೋಡಿ, ಶಂಕರಾಚಾರ್ಯರು ಹುಟ್ಟಿದ್ದೊಂದು, ಪ್ರಚಾರ ಮಾಡಿದ್ದು ಒಂದು ಜಾಗ. ಹುಟ್ಟಿದ್ದು ಕಾಲಾಟಿ ಕೇರಳದಲ್ಲಿ, ಪ್ರಚಾರ ಎಲ್ಲಿ ಯಾವುದು ಕ್ಷೇತ್ರವನ್ನು ಇಟ್ಟುಕೊಂಡು ಕೇಳಿದ್ರೆ ಕರ್ನಾಟಕದ ಶೃಂಗೇರಿಯಲ್ಲಿ ಇಟ್ಟುಕೊಂಡ್ರು. ಹಾಗೆಯೇ ರಾಮಾನುಜಾಚಾರ್ಯರಿದ್ರು, ಪೆರಂಬದೂರು ಎನ್ನುವಲ್ಲಿ ತಮಿಳುನಾಡಿನಲ್ಲಿ ಹುಟ್ಟಿದ್ರು, ಮೇಲುಕೋಟೆ ಕರ್ನಾಟಕದಲ್ಲಿ ಅದನ್ನು ಪ್ರಚಾರಕ್ಕೆ ತಾವು ಸ್ಥಾನವನ್ನು ತೆಕ್ಕೊಂಡ್ರು. ಆದರೆ ಮಧ್ವಾಚಾರ್ಯರು ಹುಟ್ಟಿದ್ದು ಕರ್ನಾಟಕದ ಉಡುಪಿಯಲ್ಲಿ, ಬೆಳೆಸಿದ್ದು ಕರ್ನಾಟಕದಲ್ಲಿ. ಹಾಗಾಗಿ ಅಂತಹ ದ್ವೈತ ಸಿದ್ಧಾಂತ ಅದು ನಮ್ಮ ಜೀವ, ಎಲ್ಲ ಜೀವನ ಉಸಿರಾಗಲಿ. ಅಂತ ಉಸಿರಿನ ದೇವತೆ ನಮಗೆ ನಿಮಗೆಲ್ಲ ಅನುಗ್ರಹ ಮಾಡಲಿ ಅಂತ ಹೇಳ್ತಾ ಮಾತನ್ನು ಕೃಷ್ಣಾರ್ಪಣಗೊಳಿಸ್ತೇನೆ. ಶ್ರೀ ಕೃಷ್ಣಾರ್ಪಣ.
ಆಚಾರ್ಯರಿಗೆ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇಡೀ ಕಾರ್ಯಕ್ರಮದ ಒಂದು ಉತ್ಸಾಹದ ಸ್ಫೂರ್ತಿ ಅಂತಂದ್ರೆ ನಮ್ಮ ಕೋಟೆಯ ಆನಂದಾಚಾರ್ಯವರು ಎಲ್ಲ ಯುವಕರ ಒಂದು ತಂಡವನ್ನ, ಸಮೂಹವನ್ನ ಕಟ್ಕೊಂಡು ಅನೇಕ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಆ ಯುವಕರನ್ನ ತೊಡಗಿಸ್ಕೊಳ್ತಕ್ಕಂಥ ಪರಿಯಲ್ಲಿ ನಮ್ಮ ಆನಂದಾಚಾರ್ಯ ಮುನ್ನೆಲೆಯಲ್ಲಿ ಇರ್ತಾರೆ. ಇಂಥ ಆನಂದಾಚಾರ್ಯರು ಸಂಕ್ಷಿಪ್ತವಾಗಿ ತಮ್ಮ ಅನಿಸಿಕೆಗಳನ್ನ ವ್ಯಕ್ತಪಡಿಸಬೇಕು.
ಪರಮಪೂಜ್ಯ ವೇದಿಕೆಯಲ್ಲಿ ವಿರಾಜಮಾನರಾದ ಪರಮಪೂಜ್ಯ ಶ್ರೀಪಾದಂಗಳವರ ಪಾದ ಕಮಲಗಳಲ್ಲಿ ಅನಂತ ಅನಂತ ಭಕ್ತಿ ಶ್ರದ್ಧೆಯ ಪ್ರಣಾಮಗಳನ್ನು ಸಲ್ಲಿಸ್ತಾ, ಇಲ್ಲಿ ಸನ್ನಿಹಿತರಾದ ವಿದ್ವಾಂಸರಿಗೂ ನಮಸ್ಕಾರಗಳನ್ನು ಸಲ್ಲಿಸಿ, ವೇದಿಕೆಯ ಮುಂಭಾಗದಲ್ಲಿ ಎಲ್ಲ ಹಿರಿಯರಿಗೂ ಕೂಡ ನಮಸ್ಕಾರ ಮಾಡಿ, ಮೊಟ್ಟ ಮೊದಲಿಗೆ ಪರಮಪೂಜ್ಯರಿಗೆ ನಮ್ಮ ಯುವಕರ ಪರವಾಗಿ ಕ್ಷಮೆಯನ್ನು ಕೇಳ್ತೇವೆ. ಯಾಕೆಂದರೆ ಇಷ್ಟು ತಡವಾಗಿ ಮೆರವಣಿಗೆಯನ್ನು ಮುಗಿ ಮುಗಿಸ್ಲಿಕ್ಕೆ ಒಂದು ಕಾರಣ ನಾವು ಹೌದು. ಯಾಕಂದರೆ ಎಲ್ಲ ಯುವಕರು ಪರಮ ಪೂಜ್ಯರು ಈಗ ಒಂದು ತಾರನಾಥ್ ಮಾಮ ಒಂದು ಮಾತು ಹೇಳಿದರು, ಬಾಲರಾಮನಂತೆ ಸ್ವಾಮಿಗಳು ಕಾಣಿಸ್ತಾರೆ ಅಂತ. ನಾವು ಮೆರಣ ಮೆರವಣಿಗೆ ಒಳಗೆ ಮಧ್ವಾಚಾರ್ಯ ಫೋಟೋ ಇರ್ತದೆ ಹಾಗೂ ಶ್ರೀಪಾದಂಗಳವರು ಇರ್ತಾರೆ, ಮುಂದೆ ವಾದ್ಯ ವೈಭವಗಳಿರ್ತವೆ ಅಂತ ಮಾತನಾಡ್ತಾ ಇದ್ವಿ. ಅಯೋಧ್ಯೆ ರಾಮ ಮಂದಿರ ಪ್ರತಿಷ್ಠಾಪನೆ ಆಗಿದೆ, ಬಾಲರಾಮನ ಫೋಟೋನು ಇಡಬೇಕಂತ ಒಂದು ಮಾತಾಗಿತ್ತು. ಆದರೆ ಅದು ಯಾಕೆ ಆಗಲಿಲ್ಲೋ ಗೊತ್ತಿಲ್ಲ. ರಾಮನಿಗೆ ಅನಿಸ್ತೇನೋ, ನನ್ನದೇ ಆದ ಇನ್ನೊಂದು ರೂಪ ನಿಮ್ಮಲ್ಲಿ ಇಟ್ಟಿದ್ದೀನಿ, ಮತ್ತೆ ಯಾಕೆ ನನ್ನ ಫೋಟೋ ಇಡ್ತೀರಿ ಅಂತ ಆ ರಾಮದೇವರಿಗೆ ಅನಿಸ್ತೇ ಏನೋ, ಅದು ಫೋಟೋ ಇಡಲಿಕ್ಕೆ ಆಗಲಿಲ್ಲ ನಮಗೆ. ಹಾಗಾಗಿ ನಮ್ಮೆಲ್ಲ ಯುವಕರ ಸ್ಫೂರ್ತಿಗೆ ಇವತ್ತು ಪರಮ ಪೂಜ್ಯರು ನಮಗೆ ದೊಡ್ಡ ಅನುಗ್ರಹ ಮಾಡಿದ್ದಾರೆ. ಹಾಗಾಗಿ ಪರಮ ಪೂಜ್ಯರಿಗೆ ಕ್ಷಮೆಯನ್ನು ಕೇಳಿ ಅವರಿಗೆ ಅನಂತಾನಂತ ಪ್ರಣಾಮಗಳನ್ನು ಸಲ್ಲಿಸಿ, ಮತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇರಬೇಕಾದ್ರೆ ಅನೇಕ ಯುವಕರು ಕೂಡ ಬಹಳ ಉತ್ಸಾಹ ಉತ್ಸಾಹದಿಂದ ತಮ್ಮ ಸಮಯವನ್ನು, ತಮ್ಮ ಕೆಲಸಗಳನ್ನೆಲ್ಲ ಬಿಟ್ಟು ಎಲ್ಲರೂ ಒಂದೊಂದು ಉದ್ಯೋಗದಲ್ಲಿದ್ದಾರೆ. ಆದರೂ ಕೂಡ ಈ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಬಂದು ತಮ್ಮ ಸಮಯವನ್ನು, ತಮ್ಮ ದೈಹಿಕ ಶ್ರಮವನ್ನು, ಧನವನ್ನು ಎಲ್ಲವನ್ನು ತಮಗೆ ದೇವರು ಪ್ರೇರಣೆಯನ್ನು ಕೊಟ್ಟಿರ್ತಾನೋ ಅದೇ ರೀತಿಯಾಗಿ ಮಾಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಪ್ರತಿಯೊಬ್ಬ ರಾಯಚೂರಿನ ಸಮಸ್ತ ಬ್ರಾಹ್ಮಣ ಯುವಕರು ಇದಕ್ಕೆ ಕಾರಣಕರ್ತರು. ಯಾಕೆಂದರೆ ಒಂದು ಮೆರವಣಿಗೆ ಆಗಬೇಕಂತಾದರೆ ಕೇವಲ ಒಂದು ಭಾವಚಿತ್ರ, ಗುರುಗಳು ಇಷ್ಟೇ ಇದ್ರೆ ನಡೆಯುವುದಿಲ್ಲ. ಒಂದು ವೃಕ್ಷ ಅಂತಂದಮೇಲೆ ಅದರ ಹಣ್ಣು ಇರಬೇಕು, ಚಿಗುರು ಎಲೆ ಇರಬೇಕು, ಪಕ್ಷಿಗಳು ಇರಬೇಕು, ಅಂದರೆ ಅದು ವೃಕ್ಷ ಅಂತ ಕರೀತಾರೆ. ಹಾಗೆ ಮೆರವಣಿಗೆ ಅಂದ ಮೇಲೆ ಯುವಕರು ಇರಬೇಕು, ಹಿರಿಯರು ಇರಬೇಕು, ಗುರುಗಳು ಇರಬೇಕು, ವಾದ್ಯ ವೈಭವಗಳು ಇರಬೇಕು. ಹಾಗಾಗಿ ಇವತ್ತು ಗುರುಗಳು ಇದ್ದಾರೆ, ಯುವಕರು ಇದ್ದಾರೆ, ಹಿರಿಯರು ಇದ್ದಾರೆ, ಸ್ತ್ರೀಯರು ಇದ್ದಾರೆ. ಎಲ್ಲರೂ ಕೂಡ ಇಷ್ಟು ತಡವಾದರೂ ಕೂಡ ಎಲ್ಲ ನಮ್ಮ ಹಿರಿಯರು ಕೂಡ ಇಲ್ಲಿ ಇದ್ದಿದ್ದಕ್ಕೆ ಅವರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸಿ, ಈ ಎಲ್ಲ ಕಾರ್ಯಕ್ರಮ ಆಗಬೇಕಾದ್ರೆ ಒಂದು ಈಗ ಹೇಳ್ತಾರೆ ದೇಶದ ಬೆನ್ನೆಲುಬು ರೈತ ಅಂತ, ಹಾಗೆ ಸಮಾಜದ ಬೆನ್ನೆಲುಬು ಯಾರು ಅಂದರೆ ಯುವಕರು ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಯಾಕಂದ್ರೆ ಒಂದು ಸಮಾಜ ಬೆಳಿಬೇಕಂತಾದರೆ ಯುವಕರು ಇರಬೇಕು. ಪರಮ ಪೂಜ್ಯ ಹಿಂದೆ ಹಿಂದಿನ ವರ್ಷ ಮೆರವಣಿಗೆಗೆ ಹಿರಿಯರಾದ ಪೇಜಾವರ ಶ್ರೀಪಾದಗಳವರು ಈ ಮೆರವಣಿಗೆಯಲ್ಲಿ ಭಾಗವಹಿಸಿದರು. ಅವರು ಒಂದು ಅನುಗ್ರಹ ಸಂದೇಶದಲ್ಲಿ ಹೇಳಿದರು, ಬಿಲ್ಲು ಬಾಣ, ಬಿಲ್ಲು ಹಿರಿಯರು ಇರಬೇಕಂತೆ, ಬಾಣ ಯುವಕರು ಇರಬೇಕಂತೆ. ಎಳೆದು ಬಿಟ್ಟರೆ ಅದು ಗುರಿ ಮುಟ್ಟಬೇಕು ಬಾಣ. ಆ ಎಳೆದು ಬಿಡಲಿಕ್ಕೆ ಕಾರಣ ಯಾರು ಅಂದರೆ ಬಿಲ್ಲು. ಆ ಬಿಲ್ಲಿಲ್ಲಿ ಯಾರು ಅಂದರೆ ಎಲ್ಲ ಹಿರಿಯರ ಮಾರ್ಗದರ್ಶನ. ಆ ಎಲ್ಲ ನಮ್ಮ ಬಿಲ್ಲಿನ ಜಾಗದಲ್ಲಿ ಹಿರಿಯರು ಮತ್ತು ಇಲ್ಲಿರ್ತಕ್ಕಂಥ ಅರ್ಚಕರು ಮತ್ತು ಬಹಳಷ್ಟು ಜನ, ನಾವು ನಮ್ಮ ಹಿಂದೆ ನಮ್ಮಲ್ಲಿ ಯುವಕರಂದರೆ ಸುಮಾರು ಐವತ್ತೈದು ಅರವತ್ತು ವರ್ಷ ತನಕ ನಮ್ಮಲ್ಲಿ ಯುವಕರಿದ್ದಾರೆ. ಅಣ್ಣಂದಿರು ಅಂತ ಕರಿತೀವಿ ನಾವು. ಅವರೆಲ್ಲರೂ ಕೂಡ ನಮಗೆ ಪ್ರತಿಯೊಬ್ಬ ಹೆಸರು ಹೇಳಲಿಕ್ಕಾಗಲ್ಲ. ಬಹಳಷ್ಟು ಜನ ನಮ್ಮ ಸಣ್ಣ ವಯಸ್ಸಿನಲ್ಲಿ ನಮ್ಮನ್ನು ಎತ್ತಿ ಆಡಿಸಿದಂತಹ ಎಲ್ಲ ಅಣ್ಣಂದರು ಕೂಡ ನಮ್ಮ ಜೊತೆಗೆ ಇದ್ದು ಅವರು ನಮಗೆ ಸಾಥನ್ನು ಕೊಟ್ಟಿದ್ದಾರೆ. ಹಾಗೆ ಅವರಿಗೂ ಕೂಡ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ಇಷ್ಟೆಲ್ಲ ವೈಭವ ಕಾರಣ ಆಗಬೇಕಂತಾದರೆ ಮೊಟ್ಟ ಮೊದಲಿಗೆ ಹಣ. ಯಾಕೆಂದರೆ ಯಾವುದೇ ಕೆಲಸ ನಡೆದರೂ ಕೂಡ ಮನೆ ಒಳಗೆ ಸಂಸಾರ ನಡಿಬೇಕಂದ್ರೆ ಹಣ ಬೇಕು. ನಾವು ಏನೇ ಪೂಜೆ ಮಾಡಬೇಕಾದ್ರೂ ಹಣ ಬೇಕು. ಯಾಕಂದರೆ ಹಣ ಇಲ್ಲದಿದ್ದರೆ ಯಾವ ಕೆಲಸ ನಡೆಯುವುದಿಲ್ಲ. ಹಾಗಾಗಿ ಈ ಹಣ ಬರಬೇಕು. ಇಷ್ಟು ವೈಭವದಿಂದ ಕಾರ್ಯಕ್ರಮ ಆಗಬೇಕಾದ್ರೆ ಹಣ ಬೇಕು. ಹಣ ಎಲ್ಲಿಂದ ಬರ್ತದೆ ಅಂತ ಎಲ್ಲರಿಗೂ ಅನಿಸ್ತದೆ. ಇಷ್ಟೆಲ್ಲ ಪ್ರತಿಯೊಬ್ಬ ಯುವಕರು ಕೂಡ ತಮ್ಮ ತಮ್ಮ ಯೋಗ್ಯತೆ ಅನು ಅನುಸಾರವಾಗಿ ಆ ಹಣವನ್ನು ಈ ಮೆರವಣಿಗೆಗಾಗಿ ಮೀಸಲಿಟ್ಟಿದ್ದಾರೆ. ಅದಲ್ಲದೇನೆ ಬಹಳಷ್ಟು ದೊಡ್ಡ ದೊಡ್ಡ ದಾನಿಗಳು, ಅವರ ಹೆಸರು ಕೆಲವೊಬ್ರು ಹೇಳಬೇಡ ಅಂತ ಹೇಳಿದ್ದಾರೆ, ಕೆಲವರು ಹೇಳುವಾಗಿಲ್ಲ. ಎಂಥ ದೊಡ್ಡ ದೊಡ್ಡ ದಾನಿಗಳು ಕೂಡ ಯುವಕರಿಗೆ ಬೆನ್ನೆಲುಬಾಗಿ ನಿಂತು ಪ್ರತಿ ವರ್ಷ ಈ ಮೆರವಣಿಗೆ ಮಾಡಿದ್ರೆ ನಾವಿದ್ದೀವಿ ಅಂತ ಹೇಳಿ ಅವರು ಸಾಕಷ್ಟು ನಮಗೆ ದ್ರವ್ಯ ರೂಪದಿಂದ, ವಾಹನದ ರೂಪದಿಂದ, ಪದಾರ್ಥ ರೂಪದಿಂದ, ಹಣದ ರೂಪದಿಂದ ಸಾಕಷ್ಟು ಜನ ಆ ದಾನಿಗಳು ನಮ್ಮ ಜೊತೆಗೆ ಕೈಗೂಡಿಸಿದ್ದಾರೆ. ಆ ಎಲ್ಲ ಮಹಾದಾನಿಗಳಿಗೂ ಕೂಡ ನಮ್ಮ ಯುವಕರ ಪರವಾಗಿ ಅನಂತಾನಂತ ಕೃತಜ್ಞ ಕೃತಜ್ಞತೆಗಳನ್ನು ಸಲ್ಲಿಸಿ ಮತ್ತು ಆರಕ್ಷಕರ ಒಂದು ಠಾಣೆ, ಅವರು ಕೂಡ ನಮ್ಮ ಮೆರವಣಿಗೆ ನಾಲ್ಕು ಗಂಟೆಗೆ ಪ್ರಾರಂಭವಾಗ್ತದೆ ಅಂತ ಹೇಳಿದ್ವಿ, ಅದು ಒಂಬತ್ತಕ್ಕೆ ಪ್ರಾರಂಭ ಆಯಿತು. ಅವರಿಗೂ ಕೂಡ ಅವರಿಗೂ ಕೂಡ ಪಾಪ ಅವರಿಗೂ ಸಂಸಾರ ಇರ್ತದೆ, ಅವರು ಕೂಡ ನಮ್ಮ ಜೊತೆಗೆ ಇದ್ದು ಸಹಕಾರ ಮಾಡಿದ್ದಾರೆ. ಅವರಿಗೂ ಕೂಡ ನಾವು ಯುವಕರ ಪರವಾಗಿ ಅನಂತಾನಂತ ಕೃತಜ್ಞತೆಗಳನ್ನು ಸಲ್ಲಿಸಿ, ಮತ್ತು ಪತ್ರಕರ್ತರು ಮತ್ತು ಮೀಡಿಯಾದವರು ಇವರೆಲ್ಲರೂ ಕೂಡ ನಮಗೆ ಸಹಕಾರ ಮಾಡಿದ್ದಾರೆ, ಅವರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸಿ, ಈ ಎಲ್ಲ ಕಾರ್ಯಕ್ರಮದೊಳಗೆ ಸಾಕಷ್ಟು ಲೋಪದೋಷಗಳಾಗಿರ್ತವೆ, ಅದೆಲ್ಲವೂ ಕೂಡ ನಮ್ಮ ಪರವಾಗಿ ಏನಾದರೂ ಲೋಪದೋಷಗಳಾಗಿದ್ದರೆ ಆ ಯುವಕರ ಪರವಾಗಿ ಕ್ಷಮೆಯನ್ನು ಕೇಳಿ ಶ್ರೀಪಾದಂಗಳವರ ಪಾದಕಮಲಗಳಲ್ಲಿ ಎರಡು ಮಾತುಗಳನ್ನು ಮುಗಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಶ್ರೀಪಾದಂಗಳವರಿಗೆ ಸರ್ವಮೂಲ ಗ್ರಂಥಗಳ ಮೇಲೆ ಏರಿಸಿರುವಂತಹ ನಿರ್ಮಾಲ್ಯ ಹೂವನ್ನು ಪೂಜ್ಯ ಆಚಾರ್ಯರು ಮಾಲಾರ್ಪಣೆ ಮಾಡುವ ಮೂಲಕ ಅವರಿಗೆ ಸಮರ್ಪಣೆ ಮಾಡಬೇಕು. ಮುಂದೆ ಮುಂದೆ ಪರಮ ಪೂಜ್ಯರ.